ಸ್ವಾಮಿಯೇ ಗುರು ಸ್ವಾಮಿಯೇ ಶರಣ ಮಂದೇನು ಸ್ವಾಮಿಯೇ, ಸ್ವಾಮಿಯೇ ಗುರು ಸ್ವಾಮಿಯೇ ಶರಣ ಮಂದೇನು ಸ್ವಾಮಿಯೇ. ಸಂಸಾರದ ಭವ ಬಂಧನದಲ್ಲಿ ಕಿಲುಕಿ ನಾನು ನೊಂದಿರುವೆ, ನನ್ನ ಕೆಲಸ ಕಾರ್ಯಗಳಲ್ಲಿ ಅಡೆತಡೆಗಳೇ ಹೆಚ್ಚಾಗಿವೆ. ಮನೆಯಲ್ಲಿ ನೆಮ್ಮದಿ ಇಲ್ಲ, ನನ್ನ ಮನಸ್ಸಿಗೆ ಶಾಂತಿವಿಲ್ಲ, ಈ ಜೀವನವೇ ಬೇಡವನಿಸಿದೆ ಸ್ವಾಮಿ. ಈ ಕಷ್ಟಗಳಿಂದ ಪಾರಾಗಲು ನನಗೆ ಮಾರ್ಗವೇ ಇಲ್ಲವೇ ಸ್ವಾಮಿಯೇ ಗುರು ಸ್ವಾಮಿಯೇ ಶರಣ ಮಂದೇನು ಸ್ವಾಮಿಯೇ. ನೀನು ಅಯ್ಯಪ್ಪ ಮಾಲೆ ಧರಿಸಿ ಕಾಯ ವಾಚ ಮನಸ ಧ್ಯಾನಿಸಿ ಮಂಡಲ ರಥವನ್ನು ಕೈಗೊಂಡು ಅಯ್ಯಪ್ಪ ಸ್ವಾಮಿಯ ನೆಮಿಕೊಂಡು ಶಬರಿ ಯಾತ್ರೆಗೆ ಹೋಗಿ ಬಂದರೆ, ಸನ್ನಿಧಾನವ ಕಂಡು ಬಂದರೆ ಸಕಲ ಕಷ್ಟ ದೂರಾಗುವುದು, ಇಷ್ಟಾರ್ಪಣೆಗಳು ನಡೆಯುವುದು. ಸ್ವಾಮಿ ಶರಣ ಸ್ವಾಮಿ ಶರಣ ಸುಖವಾಗಿರಯ್ಯ ಸ್ವಾಮಿ ಶರಣ ಸ್ವಾಮಿ ಶರಣ ಸ್ವಾಮಿ ಶರಣ ಸುಖವಾಗಿ.